ಸಣ್ಣ ಹಿನ್ನೆಲೆ ಇದೆ, ಅದನ್ನ ನಾನಿವಾಗ ಓದಿ ತಿಳಿಸ್ತೀನಿ. ನಂತರ ಈ ಮಕ್ಕಳು ಅದನ್ನ ಅಭಿನಯಿಸಿ ಯಾವ ಒಂದು ರಾಮನ ಒಂದು ಗುಣ, ಧರ್ಮಿಷ್ಠ ಅನ್ನೋ ಗುಣನ ಎತ್ತಿ ಹಿಡಿತಾರೆ ಅನ್ನ ನೀವೆಲ್ಲರಿಗೂ ಕಣ್ಣಾರೆ ನೋಡ್ಬೋದು. ಶ್ರೀರಾಮನಿಗೆ ನಾಳೆ ಪಟ್ಟಾಭಿಷೇಕ ಎಂದು ತೀರ್ಮಾನವಾದಾಗ ಹಿಂದಿನ ದಿನ ತಂದೆ ದಶರಥ ಮಹಾರಾಜನನ್ನು ಕಾಣಲು ಕೈಕೇಯಿ ಅರಮನೆಗೆ ಬರುತ್ತಾಳೆ. ಅಲ್ಲಿ ದುಃಖಿತನಾಗಿ ಅರ್ಧ ಪ್ರಜ್ಞಾವಸ್ಥೆಯಲ್ಲಿ ದಶರಥ ಮಂಚದಲ್ಲಿ ಮಲಗಿದ್ದಾನೆ. ಆಗ ಕೈಕೇಯಿ ನಡೆದ ಸಂಗತಿ ತಿಳಿಸುತ್ತಾಳೆ. ಹಿಂದೆ ದಶರಥ ತನಗೆ ಎರಡು ವರಗಳನ್ನು ನೀಡಿದ್ದರೆಂದು, ಅವುಗಳನ್ನು ಈಗ ನೆರವೇರಿಸುವಂತೆ ಕೇಳಿದ್ದಳೆಂತಲೂ ತಿಳಿಸುತ್ತಾಳೆ. ಒಂದು, ಶ್ರೀರಾಮನು 14 ವರ್ಷ ವನವಾಸಕ್ಕೆ ಹೋಗಬೇಕೆಂತಲೂ ಮತ್ತು ಎರಡನೆಯ ವರವಾಗಿ ತನ್ನ ಮಗ ಭರತನಿಗೆ ಪಟ್ಟಾಭಿಷೇಕವಾಗಬೇಕೆಂತಲೂ ಕೇಳಿದಾಗ ವಿಧಿಯಿಲ್ಲದೆ ಅವುಗಳನ್ನು ನೆರವೇರಿಸಬೇಕಾಗಿರುವುದು ರಿಂದ ದುಃಖಿತನಾಗಿ ಹೀಗಿದ್ದಾನೆ ನಿಮ್ಮ ತಂದೆ. ಮತ್ತೆ ಆತ ನೇರವಾಗಿ ನಿನಗೆ ವನವಾಸದ ಆಜ್ಞೆ ಮಾಡಲಾರದ ಸ್ಥಿತಿಯಲ್ಲಿದ್ದಾನೆ. ಆದ್ದರಿಂದ ಆತನ ಮಾತುಗಳನ್ನು ನಾನೇ ಹೇಳುತ್ತೇನೆ ಎಂದು ಹೇಳಿದಳು. ಶ್ರೀರಾಮನು ಈ ರೀತಿ ಹೇಳಿದನು: ಅಮ್ಮ, ನೀವು ಹೇಳಿದ್ದು ತಿಳಿಯಿತು. ತಂದೆಯ ಆಜ್ಞೆ ಪಾಲಿಸುವೆನು. ಈಗಲೇ ವನವಾಸಕ್ಕೆ ಹೋಗುವೆನು. ಆದರೆ ನನ್ನ ತಾಯಿ ಕೌಸಲ್ಯ ಮಾತೆಯ ದರ್ಶನ ಪಡೆದು ಆಕೆಯ ಆಶೀರ್ವಾದ ಪಡೆದು ಹೋಗುವೆನು. ಅದಕ್ಕೆ ಕಾಲಾವಕಾಶ ಕೊಡಮ್ಮ. ತಮ್ಮ ಭರತನಿಗೆ ಮಂಗಳವಾಗಲಿ. ಈ ರೀತಿ ಹೇಳಿ ಕೌಸಲ್ಯೆಯ ಅರಮನೆಗೆ ಹೋಗುವನು. ಅಷ್ಟರಲ್ಲಿ ಸೇವಕರಿಂದ ಕೌಸಲ್ಯಗೆ ಸಂಪೂರ್ಣ ವಿಷಯ ತಿಳಿದಿರುತ್ತದೆ. ಈಗ ಮುಂದಿನದು ಮಕ್ಕಳು ಅಭಿನಯಿಸಿ ತೋರಿಸ್ತಾರೆ. ಅರಮನೆಯಲ್ಲಿ ಕೌಸಲ್ಯ ಕೂತಿರ್ತಾರೆ. ಶ್ರೀರಾಮನ ಆಗಮನ.
ಪೂಜನೀಯ ಮಾತಿಗೆ ವಂದಿಸುವೆನು.
ತುಂಬಾ ಬೇಸರ, ದುಃಖವಾಗಿದೆ. ಪಟ್ಟಾಭಿಷೇಕವಾಗಿ ರಾಜ್ಯವಾಳಬೇಕಿದ್ದ ನಿನಗೆ ವನವಾಸ ಮಾಡಬೇಕಾದ ವಿಷಯ ತಿಳಿದು ತುಂಬಾ ದುಃಖವಾಯಿತು. ರಾಮ, ನೀನು ಧರ್ಮಜ್ಞ. ನೀನು ಈ ಮಾತನ್ನು ಕೇಳಿರಬಹುದು. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ. ಆದ್ದರಿಂದ ತಾಯಿಯಾದ ನಾನು ನಿನಗೆ ಆಜ್ಞೆ ಮಾಡುತ್ತೇನೆ, ವನವಾಸಕ್ಕೆ ಹೋಗಬೇಡ. ಪಟ್ಟಾಭಿಷೇಕ ಮಾಡಿಕೊಂಡು ಈ ರಾಜ್ಯವನ್ನಾಳು.
ತಾಯೇ, ತಾವು ಹೇಳಿದ ಮಾತುಗಳು ನಿಜ. ದೈವ ಸಮಾನರಾದ ತಾಯಿಯ ಆಜ್ಞೆಯನ್ನು ಪಾಲಿಸುವುದು ಮಕ್ಕಳ ಕರ್ತವ್ಯ ಹಾಗೂ ಧರ್ಮ. ಆದರೆ ತಾಯೇ, ನಿಮಗಿಂತ ಮೊದಲು ತಂದೆಯವರ ಆಜ್ಞೆಯಾಗಿದೆ, ಅದನ್ನು ಪಾಲಿಸಬೇಕಾಗಿದೆ. ಇದು ಮಗನಾಗಿ ನನ್ನ ಕರ್ತವ್ಯ. ಆದ್ದರಿಂದ ನಾನು ವನವಾಸಕ್ಕೆ ಹೋಗಿ ಬಂದ ಮೇಲೆ ನೀವು ಏನೇ ಆಜ್ಞೆ ಮಾಡಿದರೂ ಅದನ್ನು ಪಾಲಿಸುತ್ತೇನೆ.
ಸರಿ, ನಾನು ಈ ಸಾಮ್ರಾಜ್ಯದ ಮಹಾರಾಣಿಯಲ್ಲವೇ? ರಾಮ, ಮಹಾರಾಣಿಯಾಗಿ ನಾನು ನಿನಗೆ ಆಜ್ಞೆ ಮಾಡುತ್ತೇನೆ, ವನವಾಸಕ್ಕೆ ಹೋಗಬೇಡ. ಪಟ್ಟಾಭಿಷೇಕ ಮಾಡಿಕೊಂಡು ಈ ರಾಜ್ಯವನ್ನಾಳು.
ತಾಯೇ, ನೀವು ಈ ಮಹಾ ಸಾಮ್ರಾಜ್ಯದ ಮಹಾರಾಣಿ ಹೌದು. ಆದರೆ ಅದಕ್ಕಿಂತ ಮೊದಲು ನಾನು, ನೀವು ಈ ಮಹಾ ಸಾಮ್ರಾಜ್ಯದ ಪ್ರಜೆಗಳು. ಪ್ರಜೆಗಳಾಗಿ ರಾಜಾಜ್ಞೆಯನ್ನು ಪಾಲಿಸುವುದು ನಮ್ಮ ಕರ್ತವ್ಯ ಅಲ್ಲವೇ? ಆದ್ದರಿಂದ ರಾಜನಾದ ನಮ್ಮ ತಂದೆಯ ಆಜ್ಞೆಯನ್ನು ಪಾಲಿಸಿ ನಾನು ವನವಾಸಕ್ಕೆ ಹೋಗಿ ಬಂದ ಮೇಲೆ ನೀವು ಏನೇ ಆಜ್ಞೆ ಮಾಡಿದರೂ ಅದನ್ನು ಪಾಲಿಸುತ್ತೇನೆ. ನನಗೆ ವನವಾಸಕ್ಕೆ ಹೋಗಲು ಅನುಮತಿ ಕೊಡಿ.
ರಾಮ, ನಾನು ನಿನ್ನ ತಾಯಿಯಲ್ಲವೇ? ನನಗೂ ವಯಸ್ಸಾಯಿತು. ತಾಯಿಗೆ ಸೇವೆ ಮಾಡುವುದು ಮಗನಾಗಿ ನಿನ್ನ ಕರ್ತವ್ಯವಲ್ಲವೇ? ಹಾಗಾಗಿ ನನ್ನನ್ನು ನಿನ್ನ ಜೊತೆ ವನವಾಸಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿಯೇ ನನ್ನ ಸೇವೆ ಮಾಡು.
ತಾಯೇ, ತಾಯಿಯ ಸೇವೆ ಮಾಡುವುದು ಒಂದು ಸೌಭಾಗ್ಯವಲ್ಲವೇ? ಅದರಂತಹ ಪುಣ್ಯ ಕಾರ್ಯ ಬೇರೊಂದಿಲ್ಲ. ಆದರೆ ತಾಯೇ, ಧರ್ಮಶಾಸ್ತ್ರದ ಪ್ರಕಾರ ನಾನು ನಿಮ್ಮನ್ನು ನನ್ನೊಡನೆ ಕರೆದುಕೊಂಡು ಹೋಗಲಾರೆ. ಏಕೆಂದರೆ ತಾಯಿಯನ್ನು ತಂದೆಯಿಂದ ಬೇರ್ಪಡಿಸಿ ಮಗ ಕರೆದುಕೊಂಡು ಹೋಗಬೇಕಾಗಿದ್ದರೆ ಎರಡು ಕಾರಣ ಇರಬೇಕು. ಮೊದಲನೆಯದು, ತಂದೆಯವರು ತಾಯಿಗೆ ಕಿರುಕುಳ, ಕಷ್ಟ ಅಥವಾ ನಿರ್ಲಕ್ಷ್ಯ ಇರಬೇಕು, ಅಥವಾ ತಂದೆಯವರು ದೈವಾಧೀನರಾಗಿರಬೇಕು. ಇವೆರಡು ಕಾರಣವೂ ಇಲ್ಲ. ಆದ್ದರಿಂದ ನಾನು ನಿಮ್ಮನ್ನು ನನ್ನೊಡನೆ ಕರೆದುಕೊಂಡು ಹೋಗಲಾರೆ. ನಾನು ವನವಾಸಕ್ಕೆ ಹೋಗಿ ಬಂದ ಮೇಲೆ ನಾನು ನಿಮ್ಮ ಸೇವೆಯನ್ನು ಮಾಡುತ್ತೇನೆ. ನನಗೆ ವನವಾಸಕ್ಕೆ ಹೋಗಲು ಅನುಮತಿ ಕೊಡಿ.
ಧರ್ಮಶಾಸ್ತ್ರವಾದದಲ್ಲಿ ನಿನ್ನನ್ನು ಗೆಲ್ಲಲಾರೆ. ರಾಮ, ನೀನು ವನವಾಸಕ್ಕೆ ಹೋಗಿ ಬಾ, ನಿನಗೆ ಶುಭವಾಗಲಿ.
ರಾಮ.
ಗುರು ಆಚಾರ್ಯರಿಗೆ ಪ್ರಣಾಮಗಳು.
ರಾಮ, ನಾನು ಈ ವಂಶದ ಕುಲಪುರೋಹಿತ. ನೀನು ಎಲ್ಲ ಪಟ್ಟಾಭಿಷಿಕ್ತರು ಹಿರಿಯ ಮಕ್ಕಳು. ಆದ್ದರಿಂದ ನಾನು ಆಚಾರ್ಯನಾಗಿ ನಿನಗೆ ಹೇಳುತ್ತೇನೆ, ನೀನು ಕಾಡಿಗೆ ಹೋಗಬೇಡ. ತಾಯಿಯ ಮಾತನ್ನು ಕೇಳು, ನೀನು ಪಟ್ಟಾಭಿಷಿಕ್ತನಾಗು.
ಕ್ಷಮಿಸಿ ಆಚಾರ್ಯರೇ, ನಿಮ್ಮ ಮಾತಿನಂತೆ ನಡೆಯಲು ಇಚ್ಛಿಸುತ್ತೇನೆ. ಆದರೆ ತಂದೆಯವರ ಆಜ್ಞೆಯಂತೆ ನಾನು ವನವಾಸಕ್ಕೆ ಹೋಗಿ ಬಂದ ಮೇಲೆ ಪಟ್ಟಾಭಿಷೇಕ ಮಾಡಿಕೊಳ್ಳುತ್ತೇನೆ. ನನಗೆ ವನವಾಸಕ್ಕೆ ಹೋಗಲು ಅನುಮತಿ ಕೊಡಿ.
ಹಾಗೆ ಆಗಲಿ, ನಿನಗೆ ಶುಭವಾಗಲಿ.
ಅನುಷ್ಕಾ, ಬಾಮ್ಮ ಮುಂದೆ ಬಾ. ಶ್ರೀರಾಮನಾಗಿ ಚಿನ್ಮಯ್, ವಸಿಷ್ಠರಾಗಿ ಸಮರ್ಥ.